ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಜಗತ್ತಲ್ಲಿಯ ಯಾವುದೇ ವಸ್ತು ಬೇಕಾದರೂ ತೆಗೆದುಕೊಂಡು ನೋಡಿ, ಆ ವಸ್ತು ಎಲ್ಲರ ದೃಷ್ಟಿಯಲ್ಲಿ ಒಂದೇ ತೆರನಾಗಿ ಕಾಣುವುದಿಲ್ಲ. ಕೆಲವರ ದೃಷ್ಟಿಯಲ್ಲಿ ಅದು ಉಪಯೋಗಿಯಾಗಿ ಕಂಡ್ರೆ, ಇನ್ನು ಕೆಲವರ ದೃಷ್ಟಿಯಲ್ಲಿ ನಿರುಪಯೋಗಿ ಕಾಣುತ್ತಿರುತ್ತೆ. ಕೆಲವರ ದೃಷ್ಟಿಯಲ್ಲಿ ಅದು ಒಳ್ಳೆಯದಾಗಿ ಕಂಡ್ರೆ, ಇನ್ನು ಕೆಲವರ ದೃಷ್ಟಿಯಲ್ಲಿ ಅದು ಕೆಟ್ಟದ್ದಾಗಿ ಕಾಣುತ್ತೆ. ಕೆಲವರಿಗೆ ಅದರಲ್ಲಿಯ ಗುಣಗಳು ಕಾಣಿಸ್ತಿದ್ರೆ, ಕೆಲವರಿಗೆ ಅದರಲ್ಲಿಯ ದೋಷಗಳು ಕಾಣುತ್ತಿರುತ್ತೆ. ಕೆಲವರಿಗೆ ಅದು ಸುಂದರವಾಗಿ ಕಾಣ್ತಿದ್ರೆ, ಇನ್ನು ಕೆಲವರಿಗೆ ಅದು ಕುರುಪಿಯಾಗಿ ಕಾಣ್ತಿರುತ್ತೆ. ಹೀಗೆ ಯಾಕಾಗುತ್ತೆ ಅಂದ್ರೆ, ಅದು ನೋಡುವವನ ಮನೋವೃತ್ತಿ, ಅವನ ವಿವೇಕ, ಅವನ ದೃಷ್ಟಿಕೋನ, ಅವನಲ್ಲಿರುವಂತಹ ಭಾವ, ಇವೆಲ್ಲವುಗಳನ್ನ ಅದು ಅವಲಂಬಿಸಿರುತ್ತೆ. ಬಂಧುಗಳೇ, ಇದಕ್ಕೊಂದು ಉದಾಹರಣೆ ಕೊಡಬೇಕು ಅಂದ್ರೆ, ಒಂದು ಊರಲ್ಲಿ ಒಬ್ಬ ದೊಡ್ಡ ಶ್ರೀಮಂತನಿರ್ತಾನೆ. ಆತನಿಗೆ ತನ್ನ ಶ್ರೀಮಂತಿಕೆಯ ಗರ್ವ ಇರುತ್ತೆ, ಅಂದ್ರೆ ಅಹಂಕಾರ ಇರುತ್ತೆ. ಅವನಿಗೆ ಒಬ್ಬನೇ ಮಗ ಇರ್ತಾನೆ. ಆ ಶ್ರೀಮಂತನ ತಲೆಯಲ್ಲಿ ಒಂದು ವಿಚಾರ ಬರುತ್ತೆ. ಅದೇನು ವಿಚಾರ ಬರುತ್ತೆ ಅಂದ್ರೆ, ಅವರಿಗೂ ಮತ್ತು ಇತರ ಜನರಿಗೂ ಏನು ವ್ಯತ್ಯಾಸ ಇದೆ ಎಂಬುದು ತನ್ನ ಮಗನಿಗೆ ತಿಳಿಸಿಕೊಡಬೇಕು ಅನ್ನೋ ವಿಚಾರ ಬರುತ್ತೆ. ತಿಳಿಸಿಕೊಡೋ ಉದ್ದೇಶ ಮನಸ್ಸಲ್ಲಿಟ್ಕೊಂಡು ಆತ ಏನ್ ಮಾಡ್ತಾನೆ ಅಂದ್ರೆ, ತನ್ನ ಮಗನನ್ನ ಕರ್ಕೊಂಡು ತೋಟದಲ್ಲಿ ಬಂಗಲೆ ಕಟ್ಟಿಕೊಂಡು ಇರುವಂತಹ ಒಂದು ರೈತನ ಮನೆಗೆ ಹೋಗ್ತಾರೆ. ಅಲ್ಲಿಯೇ ತನ್ನ ಮಗನನ್ನ ಕರೆದುಕೊಂಡು ಒಂದು 8 ದಿನ ವಾಸ ಮಾಡ್ತಾನೆ. 8 ದಿನ ಆದ ಬಳಿಕ ಮಗನನ್ನ ಕರ್ಕೊಂಡು ಮನೆಗೆ ಬರ್ತಾನೆ. ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಮಗನಿಗೆ ಕೇಳ್ತಾನೆ ಅಪ್ಪನಾಗಿದ್ದವನು, ಮಗ, ನಾವು 8 ದಿನ ಈ ತೋಟದಲ್ಲಿ ರೈತನ ಮನೆಯಲ್ಲಿದ್ವಿ, ಅದರ ಅನುಭವ ತೆಗೆದುಕೊಂಡ್ರೆ ನಿನಗೇನನಿಸುತ್ತೆ ಅಂತ ಕೇಳ್ತಾನೆ ಅಪ್ಪ. ಅದಕ್ಕೆ ಮಗ ಹೇಳ್ತಾನೆ, ಅವರ ಜೀವನಕ್ಕೂ ಮತ್ತು ನಮ್ಮ ಜೀವನಕ್ಕೂ ತುಂಬಾನೇ ವ್ಯತ್ಯಾಸ ಇದೆ ಅನಿಸುತ್ತೆ ಅಂತ ಹೇಳ್ತಾನೆ. ಆಗ ಶ್ರೀಮಂತನಿಗೆ ಕಿಂಚಿತ್ತು ಆನಂದ ಆಗುತ್ತೆ, ಮಗನಿಗೆ ತಿಳಿತು ಅಂತ. ಅಪ್ಪ ಉತ್ಸುಕತೆಯಿಂದ ಕೇಳ್ತಾನೆ, ಏನೇನು ವ್ಯತ್ಯಾಸ ಇದೆ ಹೇಳು ಅವರಿಗೂ ನಮಗೂ. ಆಗ ಮಗ ಏನ್ ಹೇಳ್ತಾನೆ ಕೇಳಿ ಬಂಧುಗಳೇ. ಆಗ ಮಗ ಹೇಳ್ತಾನೆ, ಹಾಲಿಗೆ ಅಂತ ನಮ್ಮ ಮನೆಯಲ್ಲಿ ಒಂದೇ ಹಸು ಇದ್ರೆ, ಹಾಲಿಗೆ ಅಂತ ಅವರಲ್ಲಿ 10 ಹಸುಗಳಿವೆ. ರಾತ್ರಿ ಹೊತ್ತಲ್ಲಿ ಬೆಳಕಿಗಾಗಿ ನಾವು ಎಲ್ಲಿಂದಲೋ ತಂದ ಒಂದು ವಿದ್ಯುತ್ ಬಲ್ಪನ್ನ ಬಳಸಿದರೆ ಅವರು ಅಸಂಖ್ಯ ತಾರೆಗಳ ಬೆಳಕನ್ನ ಬಳಸ್ತಾರೆ. ನಮ್ಮ ಮನೆಯಲ್ಲಿ ಹೇಗಿದೆ ಅಂದ್ರೆ, ನಾವು ಶ್ರೀಮಂತರು ಅನ್ನೋ ಕಾರಣಕ್ಕೆ ಮನುಷ್ಯರು ಕೂಡ ನನ್ನ ಜೊತೆ ಮಾತಾಡೋಕೆ ಹೆದರ್ತಾರೆ.
ಆದರೆ ಇಲ್ಲಿ ಹೇಗಿದೆ ಅಂದರೆ ಬೆಕ್ಕು, ನಾಯಿ, ಮನುಷ್ಯರು ಎಲ್ಲರೇ ಆತ್ಮೀಯತೆಯಿಂದ ಮಾತಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ನೂರಾರು ತಿಂಡಿ ಇರುತ್ತೆ, ಆದರೆ ಅದರಲ್ಲಿ ಒಂದು ಕೂಡ ರುಚಿಸಲ್ಲ. ಆದರೆ ಇಲ್ಲಿ ಒಂದೇ ತಿಂಡಿ ಇರುತ್ತೆ, ಅದು ಹೇಗಿರುತ್ತೆ ಅಂದರೆ ರುಚಿಸುವಂತಿರುತ್ತೆ. ನಮಗಲ್ಲಿ ವಾಯು ವಿಹಾರಕ್ಕೆ ಒಂದು ಹೂದೋಟವಿದ್ರೆ ಇಲ್ಲಿ ಅವರಿಗೆ ಇಡೀ ಪೃಥ್ವಿನೇ ಇದೆ. ಮಗ ಇನ್ನೂ ಹೇಳ್ತಿರ್ತಾನೆ, ಅಪ್ಪನಿಗೆ ಜ್ಞಾನೋದಯ ಆಗಿಬಿಟ್ಟಿರುತ್ತೆ ಬಂಧುಗಳೇ. ಧನ್ಯವಾದಗಳು.